Hi hello friends, welcome back to my channel. ಇಷ್ಟವಿಲ್ಲದ ಮದುವೆ ಭಾಗ ನಲವತ್ತೇಳು. ಜೀವ ಮಾತಿನಂತೆ ಮರುದಿನ ಮದುವೆಯ ಶಾಪಿಂಗ್ ಮಾಡಲು ಅವನ ಪರವಾಗಿ ಜಯಕರ್ ಮತ್ತು ಪ್ರತಾಪ್ ಫ್ಯಾಮಿಲಿ ಬಂದಿದ್ದರೆ, ಅಂಜಲಿ ಪರವಾಗಿ ದೀಪಾ ಫ್ಯಾಮಿಲಿ ಬಂದಿದ್ದರು. ಡಿಸೈನರ್ ಚಾರುಲತಾ ಹಾಗೂ ಅವಳ ಅಸಿಸ್ಟೆಂಟ್ ಸಹಾಯದಿಂದ ಎಲ್ಲ ಶಾಸ್ತ್ರಕ್ಕೂ ಮನೆಯವರ ಒಪ್ಪಿಗೆಯ ಮೇರೆಗೆ ಎಲ್ಲರ ಬಟ್ಟೆಯ ಆಯ್ಕೆ ಮುಗಿದು ಮಧ್ಯಾಹ್ನ ಊಟ ಮುಗಿಸಿ ಚಿನ್ನದ ಅಂಗಡಿಗೆ ಹೋಗಿ ಮಾಂಗಲ್ಯದ ಜೊತೆ ಗಂಗಾಧರ್ ಸೊಸೆಗಾಗಿ ಡೈಮಂಡ್ ನೆಕ್ಲೆಸ್ ಸೆಟ್ ತೆಗೆದುಕೊಟ್ಟರೆ, ದಿನಕರ್ ಮೊಮ್ಮಗಳಲ್ಲಿ ಅವಳಿಷ್ಟದ ಏನಾದರೂ ಆಯ್ಕೆ ಮಾಡುವಂತೆ ಹೇಳಿದಾಗ ಬಹಳ ನಿರಾಕರಣೆಯ ನಡುವೆ ಒಂದು ಜುಮಕಿ ಸೆಟ್ ಆಯ್ಕೆ ಮಾಡಿದಳು. ಕಲ್ಯಾಣಿ ಮಗಳಿಗಾಗಿ ಪತಿಯ ಆಸೆಯಂತೆ ಕೈಬಳೆ, ನೆಕ್ಲೆಸ್ ಜೊತೆ ಅಳಿಯನಿಗಾಗಿ ಒಂದು ಬ್ರಾಸ್ಲೆಟ್ ತೆಗೆದರು. ಸಂಜೆಯ ಒಳಗಡೆ ಮದುವೆಯ ಎಲ್ಲ ಶಾಪಿಂಗ್ ಮುಗಿದು ಅವರವರ ಮನೆ ಸೇರಿದ್ದರು. ಗಂಗಾಧರ್ ತನ್ನ ಆರೋಗ್ಯದ ಕಾರಣ ಫೋನ್ ಮೂಲಕ ತನ್ನೆಲ್ಲ ಆಪ್ತ ಗೆಳೆಯರನ್ನು ಮಗನ ಮದುವೆಗೆ ಆಹ್ವಾನಿಸಿದರೆ, ದಿನಕರ್ ಆಗಲೇ ಅವರ ಸಂಬಂಧಿಕರು ಹಾಗೂ ಗೆಳೆಯರಿಗೆ ಮೊಮ್ಮಕ್ಕಳ ಮದುವೆಯ ಕಾರ್ಡ್ ಕಳುಹಿಸಿದ್ದರು. ಊರಿಂದ ಜೀವ ಅಜ್ಜ ಅಜ್ಜಿ ಹಾಗೂ ಅಂಬಿಕಾ ಅತ್ತೆ ಮಾವ ಮಕ್ಕಳೆಲ್ಲ ಬಂದ ಮೇಲೆ ಪ್ರತಾಪ್, ಜಯಕರ್, ಮನು ಫ್ಯಾಮಿಲಿ ಗಂಗಾಧರ್ ಮನೆಗೆ ಶಿಫ್ಟ್ ಆಗಿತ್ತು. ತನ್ನೆಲ್ಲ ಜವಾಬ್ದಾರಿ ಜಯಕರ್ ಕೈಗಿಟ್ಟ ಜೀವ ಮದುವೆಯ ತಯಾರಿಯಲ್ಲಿ ತೊಡಗಿದರೆ, ತುಂಬಿದ ಮನೆಯನ್ನು ನೋಡಿದ ಗಂಗಾಧರರಿಗೆ ಮಡದಿಯ ನೆನಪು ಬಹುವಾಗಿ ಕಾಡಿತ್ತು. ಅಂಜಲಿಯ ಮನೆ ಕೂಡ ದಿನಕರ್ ಮತ್ತು ಬೆಳಗಾವಿಯಿಂದ ಬಂದ ಮಾವನವರ ಫ್ಯಾಮಿಲಿಯಿಂದ ತುಂಬಿದರೆ, ಮದುವೆಗೆ ಎರಡು ದಿನ ಇರುವಾಗ ಐಶ್ವರ್ಯ ಮತ್ತು ಬಾಲಕೃಷ್ಣ ಅವಳನ್ನು ಸೇರಿಕೊಂಡಿದ್ದರು. ಎರಡೂ ಮನೆಯಲ್ಲಿ ಬಳೆ ಶಾಸ್ತ್ರದೊಂದಿಗೆ ಶುರುವಾದ ಮದುವೆಯ ಕಾರ್ಯಕ್ರಮ ನಂತರ ಅರಿಶಿನ ಮದರಂಗಿ ಶಾಸ್ತ್ರದ ಮೂಲಕ ಮುಂದುವರೆದಿತ್ತು. ಅಂಜಲಿಯ ಎರಡು ಕೈಯಲ್ಲಿ ಅಂದವಾದ ಮದರಂಗಿಯ ಚಿತ್ತಾರ ಮೂಡಿದರೆ, ಸಾಹಿತ್ಯ ಎಲ್ಲ ಶಾಸ್ತ್ರದಲ್ಲೂ ತಾಯಿಗೆ ಕೈಜೋಡಿಸಿ ಸಹಾಯ ಮಾಡುತ್ತಿದ್ದಳು. ತಾಯಿ ಮಕ್ಕಳನ್ನು ನೋಡಿದ ಮನೆಯವರಿಗೆಲ್ಲ ದಾಮೋದರ್ ನೆನಪು ಬಹುವಾಗಿ ಕಾಡಿತ್ತು. ಅಂದು ಬದ್ಧ ವೈರಿಗಳಂತೆ ಇದ್ದ ಜೀವ ಹಾಗೂ ಅಂಜಲಿ ಇಂದು ತಮ್ಮವರಿಗಾಗಿ ಹಸೆಮಣೆ ಏರುವ ದಿನ. ಗಿರಿಧಾಮ ತನ್ನ ಒಡೆಯನ ಮದುವೆಗೆ ಭರ್ಜರಿಯಾಗೆ ಅಲಂಕರಿಸಿಕೊಂಡು ಸಿದ್ಧವಾಗಿದ್ದರೆ, ಎರಡು ಮನೆಯವರು ಆಯುಷ್ ಮ್ಯಾನೇಜ್ಮೆಂಟ್ ಹಾಗೂ ಡೆಕೋರೇಷನ್ ನೋಡಿ ಕಣ್ಣರಳಿಸಿದ್ದರು. ಇಂದಿನ ದಿನವೇ ಎರಡು ಕುಟುಂಬಗಳು ರೆಸಾರ್ಟ್ ಸೇರಿದ್ದವು. ಬ್ಯೂಟಿಷಿಯನ್ ಮೂಲಕ ಅಂಜಲಿ ಮುದ್ದುಗೊಂಬೆಯಂತೆ ತಯಾರಾಗಿದ್ದರೆ, ಸಾಹಿತ್ಯ ಕೂಡ ಅಕ್ಕನಂತೆ ಮುದ್ದಾಗಿ ಕಾಣಿಸುತ್ತಿದ್ದಳು. ಮೊಮ್ಮಕ್ಕಳಿದ್ದ ಕೋಣೆಯೊಳಗಡೆ ಬಂದ ದಿನಕರ್ ತ್ರಿವಳಿಗಳಂತೆ ಒಬ್ಬರಿಗಿಂತ ಒಬ್ಬರು ಅಂದವಾಗಿ ತಯಾರಾಗಿರುವ ಅಂಜಲಿ, ಸಾಹಿತ್ಯ ಹಾಗೂ ವಿನುತಾಳ ಕೆನ್ನೆ ಸವರಿ ಕೈ ನೆಟಿಕೆ ತೆಗೆದು ನಿಮಗೆ ಯಾರ ದೃಷ್ಟಿನೂ ಬೀಳದಿರಲಿ ಎಂದರೆ ಮೂವರು ಅಜ್ಜನನ್ನು ತಬ್ಬಿಕೊಂಡರು. ಆ ಸುಂದರ ಗಳಿಗೆ ಕ್ಯಾಮರಾದಲ್ಲಿ ಸೆರೆಯಾಗಿತ್ತು.
ಗೌರಿ ಪೂಜೆ ಮುಗಿಸಿದ ಅಂಜಲಿ ಕಿಶೋರ್ ಮತ್ತು ಕಿರಣ್ ಹೆಂಡತಿಯರ ಜೊತೆ ಮಂಟಪಕ್ಕೆ ಬಂದು ಜೀವ ಎದುರುಗಡೆ ನಿಂತರೆ, ಅಂತರ್ಪಟದ ಇನ್ನೊಂದು ಕಡೆ ಜೀವ ತನ್ನವರೊಂದಿಗೆ ನಿಂತಿದ್ದನು. ಅಂತರ್ಪಟ ಸರಿದಾಗ ಒಬ್ಬರನ್ನೊಬ್ಬರು ನೋಡಿ ನಸುನಕ್ಕು ಹಾರ ಬದಲಾಯಿಸಿಕೊಂಡರು. ಪ್ರತಿದಿನ ಸೀರೆಯುಟ್ಟು ಜಡೆ ಹೆಣೆದು ಸಿಂಪಲ್ ಆಗಿ ಕಾಣುವ ಅಂಜಲಿ ಇಂದು ಸ್ವಲ್ಪ ಮೇಕಪ್ ಜೊತೆ ಮದುಮಗಳ ಅವತಾರದಲ್ಲಿ ಜೀವ ಕಣ್ಣಿಗೆ ತುಂಬ ಮುದ್ದಾಗಿ ಕಂಡಿದ್ದಳು. ಅವಳ ಕಿವಿಯ ಬಳಿ ಸರಿದವನು ನಿಧಾನವಾಗಿ, "I love this version of Anjali, looking very very cute wifey" ಎಂದು ಕಣ್ಣೊಡೆದು ಹೇಳಿದರೆ, ತುಟಿಯರಳಿಸಿ ಅವನನ್ನೊಮ್ಮೆ ಪೂರ್ತಿಯಾಗಿ ನೋಡಿದ ಅಂಜಲಿ, ಪಕ್ಕಾ ಟ್ರೆಡಿಷನಲ್ ಗೆಟಪ್ಪಲ್ಲಿರುವವನು ಅವಳಿಗೆ ಅಂದವಾಗಿ ಕಂಡರೂ ಅವನ ಬಳಿ ಸರಿದು, "ನಾನು ನಮ್ಮ ಫಸ್ಟ್ ಮೀಟಲ್ಲಿ ಹೇಳಿದ ಮಾತು ನಿಜ ನೋಡು. ಈ ರೇಷ್ಮೆ ಪಂಚೆ, ಶಲ್ಯ ಮತ್ತು ಶರ್ಟಲ್ಲಿ ನೀನು ಸೇಮ್ ನಾಲ್ಕು ಮಕ್ಕಳ ಅಪ್ಪನ ಹಾಗೆ ಕಾಣ್ತಾ ಇದ್ದೀಯ. ಪ್ಲೀಸ್ ಈ ಗೆಟಪ್ಪಲ್ಲಿ ಇನ್ನೊಮ್ಮೆ ನನ್ನೆದುರು ಬರಬೇಡ, ತುಂಬ ಕೆಟ್ಟದ್ದಾಗಿದೆ" ಎಂದ ಕೂಡಲೇ ಅವನ ಮುಖ ಪೆಚ್ಚಾಗಿದ್ದರ ಜೊತೆ ಅವಳ ಮೇಲೆ ತುಸು ಕೋಪಗೊಂಡಿದ್ದ. ಬೆಳಿಗ್ಗೆ ಡಿಸೈನರ್ ಶೆರ್ವಾನಿ ಇರುವಾಗ ಶರ್ಟ್ ಪಂಚೆ ಯಾವುದು ಬೇಡವೆಂದು ಅಪ್ಪ, ಚಿಕ್ಕಪ್ಪ, ಅಜ್ಜ ಒಟ್ಟಾರೆ ಪೂರ್ತಿ ಫ್ಯಾಮಿಲಿ ಎದುರು ಕೂಗಾಡಿದರೂ ಯಾರೂ ಅವನ ಮಾತನ್ನು ಕೇಳದೆ ಶಾಸ್ತ್ರವೆಂದು ಅದನ್ನೇ ತೊಡಿಸಿದ್ದರು. ತನ್ನ ಮಾತಿನಿಂದ ಜೀವ ಮುಖದಲ್ಲಿ ಕಾಣೆಯಾದ ನಗುವನ್ನು ಗಮನಿಸಿದ ಅಂಜಲಿ ಅವನ ಕೈಗೆ ತನ್ನ ಕೈ ಬೆಸೆದಾಗ ಆಶ್ಚರ್ಯದಲ್ಲೇ ಅವಳತ್ತ ನೋಡಿದರೆ, "Just kidding, you looking damn cute and smart Abhi, ಸಖತ್ತಾಗಿ ಕಾಣ್ತಾ ಇದ್ದೀಯ ಪಂಚೆ ಶರ್ಟಲ್ಲಿ" ಎಂದು ಕಣ್ಣು ಹೊಡೆದು ಹೇಳಿದವಳನ್ನ ನೋಡಿ ಆಶ್ಚರ್ಯವಾದರೂ ಅವಳ ಹೊಗಳಿಕೆಗೆ ಅವನ ಮುಖದಲ್ಲೊಂದು ಅಂದವಾದ ನಗುವರಳಿತ್ತು. ಅವರ ಹಿಂದೆ ಇದ್ದ ವಂದನಾ ಇಬ್ಬರನ್ನು ವಿಚಿತ್ರವಾಗಿ ನೋಡುತ್ತಿದ್ದಳು. ಕಾರಣ ಇಬ್ಬರ ಮುಖ ಭಾವ ನೋಡಿದವಳಿಗೆ ಅವರು ಜಗಳವಾಡುತ್ತಿದ್ದ ಹಾಗೆ ಕಾಣಿಸಲಿಲ್ಲ. ಅಲ್ಲದೆ ಕೈ ಹಿಡಿದು ನಗುತ್ತಿರುವ ಜೋಡಿಯನ್ನು ನೋಡಿ, ಅಂದ್ರೆ ಇಬ್ಬರ ನಡುವೆ ಎಲ್ಲ ಸರಿ ಹೋಯ್ತಾ? ಈ ಕೋತಿ ನನ್ಮಗ ನನ್ ಬಳಿ ಬರೀ ಸುಳ್ಳು ಹೇಳೋದು, ಈಡಿಯಟ್. ಮದುವೆ ಆಗ್ಲಿ ಇವನನ್ನ ವಿಚಾರಿಸ್ಬೇಕು ಎಂದುಕೊಂಡರೆ ಅವರನ್ನೇ ಗಮನಿಸುತ್ತಿದ್ದ ಐಶ್ವರ್ಯ, ಬಾಲಕೃಷ್ಣ ಮತ್ತು ಮನು ಕೂಡ ಗೊಂದಲದಲ್ಲಿದ್ದರು. ಜೀವ ಕೈಗೆ ತಾಳಿ ಕೊಟ್ಟ ಪುರೋಹಿತರು ಜೋರಾಗಿ ಗಟ್ಟಿಮೇಳ ಎಂದಾಗ ಅವನು ಅಂಜಲಿಗೆ ತಾಳಿ ಕಟ್ಟಿದರೆ ಇಬ್ಬರ ಮೇಲೂ ಅಕ್ಷತೆಯ ಸುರಿಮಳೆಯಾಗಿತ್ತು. ನಂತರ ಅವಳ ಕೆನ್ನೆಗೆ ಅರಿಶಿನ ಹಚ್ಚಿ ಹಣೆಗೆ ಕುಂಕುಮ ಇಟ್ಟು ಹೂವು ಮುಡಿಸಿ ಸಪ್ತಪದಿ ಹಾಗೂ ಅರುಂಧತಿ ನಕ್ಷತ್ರ ತೋರಿಸುವ ಶಾಸ್ತ್ರ ಮಾಡುವಾಗಲೆಲ್ಲ.
ಇಬ್ಬರ ಕಣ್ಣೋಟಗಳು ಪದೇ ಪದೇ ಸಂಧಿಸುತ್ತಿದ್ದವು. ಮದುವೆಯ ಶಾಸ್ತ್ರ ಮುಗಿದು ಇನ್ನೇನು ಬಂದಿದ್ದ ಗೆಸ್ಟ್ ಹಾಗೂ ಸಂಬಂಧಿಕರೆಲ್ಲ ಸ್ಟೇಜ್ ಹತ್ತಿ ನವ ವಧುವರರನ್ನ ಆಶೀರ್ವದಿಸಲು ಬರುವ ಮೊದಲು ಜೀವ ಪಂಚೆ ಶರ್ಟ್ ತೆಗೆದು ಅವನಿಷ್ಟದಂತೆ ಶೆರ್ವಾನಿ ತೊಟ್ಟು ಅಂಜಲಿಯನ್ನು ಸೇರಿಕೊಂಡಿದ್ದ. ಮುಂದಿನ ಒಂದೆರಡು ಗಂಟೆ ಬಂದಿರುವ ಎಲ್ಲರೂ ಅವರಿಗೆ ವಿಶ್ ಮಾಡುವುದರ ಜೊತೆ ಫೋಟೋ ತೆಗೆಯುವುದರಲ್ಲಿ ಕಳೆದು ನಂತರ ಎರಡು ಫ್ಯಾಮಿಲಿಯ ಮಕ್ಕಳಿಂದ ಸ್ಟೇಜ್ ತುಂಬಿ ಹೋಗಿತ್ತು. ಫ್ಯಾಮಿಲಿಯ ಜೊತೆ ಕೂತು ಊಟ ಮುಗಿಸಿದ ಜೋಡಿಯನ್ನು ಸಂಜೆ ರಿಸೆಪ್ಷನ್ ಇರುವುದರಿಂದ ಅಲ್ಲಿಯವರೆಗೆ ವಿಶ್ರಮಿಸಲು ಬೇರೆ ಬೇರೆ ವಿಲ್ಲಾಕ್ಕೆ ಕಳುಹಿಸಿದರೆ ಜೀವ ಜೊತೆ ಹೋದ ಮನು ಅವನಿಗೆ ಬಟ್ಟೆ ಬದಲಾಯಿಸುವಂತೆ ಹೇಳಿದನು. ಸ್ನಾನ ಮುಗಿಸಿ ಜೀನ್ಸ್ ಮತ್ತು ಟೀ ಶರ್ಟ್ ಹಾಕಿ ಬಂದ ಜೀವ, ಒಂದು ಗಂಟೆ ಮಲಗ್ತೀನಿ ಮನು, ತುಂಬ ಟಯರ್ಡ್ ಆಗಿದೆ ಎಂದು ಮಂಚದ ಮೇಲೆ ಉರುಳಿದರೆ, ಲೋ ನಿನ್ನಲ್ಲಿ ಏನೋ ಕೇಳಬೇಕು ಎಂದವನತ್ತ ಆಯಾಸದಲ್ಲೇ ಕೇಳು ಎಂದರೆ. ನಿನ್ನ ಮತ್ತು ಅಂಜಲಿ ನಡುವೆ ಎಲ್ಲ ಸರಿಯಾಯ್ತಾ ಎಂದು ಕುತೂಹಲದಲ್ಲಿ ಕೇಳಿದವನನ್ನು ಗೊಂದಲದಲ್ಲಿ ನೋಡುತ್ತಾ, ಮಗ ನಮ್ಮಿಬ್ಬರ ಮದುವೆನೇ ಆಯ್ತು, ಇನ್ನೆಂತ ಸರಿಯಾಗೋದು ಅಂದ. ಅಂದ್ರೆ ಅವಳನ್ನು ನೀನು ಹೆಂಡತಿಯಾಗಿ ಒಪ್ಪಿದ್ಯಾ ಅಂದಾಗ, ಲೋ ಏನೋ ಇದು ಅರ್ಥವಿಲ್ಲದ ಪ್ರಶ್ನೆ, ಅವಳನ್ನ ಒಪ್ಪಿದ್ದಕ್ಕೆ ಅಲ್ವಾ ಮದುವೆ ಆಗಿದ್ದು ಅಂದ. ಹಾಗಲ್ಲ ಕಣೋ, ಮನಸ್ಫೂರ್ತಿಯಾಗಿ ಅವಳನ್ನು ನೀನು ಹೆಂಡತಿಯಾಗಿ ಒಪ್ಪಿದ್ದೆಯಾ ಅಂದ್ರೆ you love ಹರ್ ಅಂದ ಮನುಗೆ, ಇಲ್ಲ I hate ಹರ್, ಈಗಲಾದರೂ ಮಲಗಲು ಬಿಡು ಎಂದ ಜೀವ. ಮತ್ತೆ ಹಾರ ಬದಲಾಯಿಸಿಕೊಂಡ ಮೇಲೆ ಇಬ್ರು ನಗುತ್ತಾ ಮಾತಾಡ್ತಾ ಇದ್ರಿ ಅಂತ ಮತ್ತೆ ಕೇಳಿದ ಮನುಗೆ, ಹೋ ಇದಾ ನಿನ್ನ ಡೌಟು, ಅದಕ್ಕೆ ಇಷ್ಟೊತ್ತು ಕುಯ್ದಿದ್ದು, ಇದನ್ನ ಮೊದಲೇ ಕೇಳೋದಲ್ವಾ, ಅಲ್ಲ ನಗ್ತಾ ಮಾತಾಡಿದ್ರೆ ಲವ್ವಾ? ನಿನ್ನ ಕಣ್ಣಿಗೆ ಮಾತನಾಡಿದ ಹಾಗೆ ಕಾಣಿಸ್ತಾ ನಾವಿಬ್ರು ಜಗಳ ಆಡ್ತಾ ಇದ್ದದ್ದು ಎಂದ. ವಾಟ್, ಜಗಳಾನಾ ಅಂದಾಗ, ಹೌದು, ನಾನು ಅವಳಿಗೆ you are looking very cute ಅಂದರೆ ನನಗೆ ಶರ್ಟ್ ಪಂಚೆಯಲ್ಲಿ ನಾಲ್ಕು ಮಕ್ಕಳ ಅಪ್ಪನ ಹಾಗೆ ಕಾಣಿಸ್ತೀನಿ ಅಂತಾಳೆ ರಾಕ್ಷಸಿ ಎಂದ ಕೂಡಲೇ ಮನು ಜೋರಾಗಿ ನಗತೊಡಗಿದ. ಅವನನ್ನ ನೋಡಿ ಎದ್ದು ಕುಳಿತವನು, ಲೋಫರ್, ನನ್ನ ಸ್ಟೋರಿ ಕೇಳಿ ರಕ್ಕಸರ ಹಾಗೆ ನಗಾಡೋಕೆ ಚೆನ್ನಾಗಿ ಕಲ್ತಿದ್ದೀಯ, ಮುಚ್ಚು ಬಾಯಿ, ಇಲ್ಲಾಂದ್ರೆ ಸರಿಯಾಗಿ ಬೀಳುತ್ತೆ ಈಗ ಎಂದಾಗ ನಗು ತಡೆದವನು, ಏನೇ ಹೇಳು ಮಗ, ನಿನ್ನ ಕಲರ್ಫುಲ್ ಫ್ಯೂಚರ್ ನೆನೆಸ್ಕೊಂಡ್ರೆ ಇನ್ನೂ ನಗು ಬರುತ್ತೆ ಎಂದವನತ್ತ ದಿಂಬು ತೂರಿ ಬರುವುದಕ್ಕೂ.
ಅವರಿದ್ದ ವಿಲ್ಲಾದ ಬಾಗಿಲು ತೆರೆದು ವಂದಿತಾ ಮತ್ತು ವರುಣ್ ಬಂದಿದ್ದರು. ಮನು ಕೈಯಲ್ಲಿರುವ ದಿಂಬು ಹಾಗೂ ಜೀವನನ್ನು ನೋಡಿದ ವಂದಿತಾ, ನೀವಿಬ್ರು ಗಂಡ ಹೆಂಡತಿ ತರಹ ಜಗಳ ಆಡೋದನ್ನ ನಿಲ್ಲಿಸೋದು ಯಾವಾಗ? ರೆಸ್ಟ್ ಮಾಡಲಿ ಅಂತ ಇಲ್ಲಿಗೆ ಕಳುಹಿಸಿದ್ರೆ ಕಿತ್ತಾಡ್ತಿದ್ದಾರೆ. ಅವನಿಗಂತೂ ಬುದ್ಧಿ ಇಲ್ಲ. ನಿನಗೇನಾಗಿದೆ ಮನು? ಇನ್ಮೇಲೆ ಈ ಕೋತಿಯಿಂದ ನೀನು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು ಕಲಿ. ಇಲ್ಲಾಂದ್ರೆ ನಿನ್ನನ್ನು ಬ್ಯುಸಿ ಮಾಡೋದು ಹೇಗೆ ಅಂತ ನನಗೆ ಗೊತ್ತು ಎಂದವಳೆದುರು ಕೈಮುಗಿದು, ಅಡ್ಬಿದ್ದೆ ಅಕ್ಕ. ಈ ನನ್ನ ಮಗನಿಗೆ ಇನ್ನು ವಾರಕ್ಕೊಮ್ಮೆ ಮಾತ್ರ ಕಾಲ್ ಮಾಡ್ತೀನಿ. ಅದೂ ಜಾಸ್ತಿ ಆಯಿತು ಅಂದರೆ ತಿಂಗಳಿಗೊಮ್ಮೆ. ನಿಮ್ಮ ತಮ್ಮ ರೆಸ್ಟ್ ಮಾಡಲಿ, ನಾನು ಹೊರಟೆ ಎಂದ ಅವನ ವರಸೆಗೆ ಮೂವರಿಗೂ ನಗು ಬಂದಿತ್ತು. ಅಲ್ಲಿಂದ ಹೊರಟ ಮನುವನ್ನು ತಡೆದ ವರುಣ್, ನಿಮ್ಮ ಹುಡುಗಿ ಜೊತೆ ಇರುವಾಗ ಸ್ವಲ್ಪ ಆಚೀಚೆ ನೋಡಿ ಬ್ರೋ. ಗಾರ್ಡನ್ ಏರಿಯಾದಲ್ಲಿ ತಮ್ಮ ಹುಡುಗಿಯನ್ನು ರಾಜಾರೋಷವಾಗಿ ತಳ್ಕೊಂಡು ರೊಮ್ಯಾನ್ಸ್ ಮಾಡ್ತಿದ್ರಿ. ತಾವು ನಮ್ಮೆಲ್ಲ ಫ್ಯಾಮಿಲಿ ಇಲ್ಲಿರೋದು ಮರ್ತಿದ್ದೀರಾ ಹೇಗೆ ಎಂದು ಕಣ್ಣು ಮಿಟುಕಿಸಿ ಕೇಳಿದಾಗ ಉಳಿದಿಬ್ಬರತ್ತ ನೋಡಿ ಹಣೆ ನೀವಿಕೊಂಡ ಮನು, ಚೈಲ್ಡ್ಗಳನ್ನು ಲವ್ ಮಾಡಿದ್ರೆ ಇದೇ ಪ್ರಾಬ್ಲಮ್ ವರು. ನಾನವಳ ಜೊತೆ ರೊಮ್ಯಾನ್ಸ್ ಮಾಡ್ತಿರಲಿಲ್ಲ. ಈ ಕೋತಿಯ ಮದುವೆ ಫಿಕ್ಸ್ ಆದ ದಿನದಿಂದ ಜಾಹ್ನವಿ ಲೀಸ್ಟ್ ತಯಾರಾಗಿತ್ತು. ನಾವಿಬ್ರು ಸೇಮ್ ಕಲರ್ ಕಾಂಬಿನೇಷನ್ ಡ್ರೆಸ್ ಹಾಕಬೇಕು, ಎಲ್ಲ ಪ್ರೋಗ್ರಾಮಲ್ಲೂ ಜೋಡಿಯಾಗಿ ಫೋಟೋ ತಗೋಬೇಕು, ಬ್ಲಾ ಬ್ಲಾ ಬ್ಲಾ. ಅದರಂತೆ ಇವತ್ತು ಎಲ್ಲರೂ ಮಂಟಪದ ಪಕ್ಕ ಇರೋದನ್ನ ನೋಡಿ ಅವಳೇ ಗಾರ್ಡನ್ ಕಡೆ ಬರುವಂತೆ ಹೇಳಿ ಫೋಟೋ ತೆಗೀತಾ ಇದ್ದದ್ದು ಅಷ್ಟೇ. ಎಂದವನ ಮಾತಿಗೆ ಮೂವರು ನಕ್ಕರೆ, ನಗೋದ್ಯಾಕೆ ನಿಜಾನೇ ಹೇಳ್ತಿರೋದು ಡಾಕ್ಟರ್. ನನ್ನ ಸ್ಟೋರಿ ಬಿಡಿ, ನಮ್ಮ ಗ್ಯಾಂಗಿಗೆ ಗೊತ್ತಿರೋದೇ. ನಿಂದೇನು ಹೊಸ ಟ್ರ್ಯಾಕ್ ಶುರುವಾದ ಹಾಗಿದೆ, ಅದೂ ನಮ್ಮ ಚೆಫ್ ಅತ್ತಿಗೆ ತಂಗಿ ಡಾಕ್ಟ್ರಮ್ಮನ ಜೊತೆ ಎಂದು ಹುಬ್ಬು ಹಾರಿಸಿ ಕೇಳಿದಾಗ ವರುಣ್ ತಬ್ಬಿಬ್ಬುಗೊಂಡರೆ ವಂದಿತಾ ಮತ್ತು ಜೀವ ಅವನತ್ತ ಆಶ್ಚರ್ಯದಲ್ಲಿ ನೋಡಿದರು. ಏ ಇಲ್ಲ ನಾನು ಇಲ್ಲ ನಾನು ಡಾಕ್ಟರ್ ಏ ಇಲ್ಲಪ್ಪ ಅವಳ ಪರಿಚಯನೇ ಇಲ್ಲ ಎಂದು ತೊದಲುತ್ತಾ ಹೇಳಿದವನ ಮಾತಿಗೆ ಅವನ ತೋಳು ಬಳಸಿದ ಮನು. ಹೌದಾ, ಬೆಳಿಗ್ಗೆ ಅತ್ತಿಗೆ ಪಕ್ಕದ ರೂಮಲ್ಲಿ ಅವರ ತಂಗಿಯನ್ನು ಒಬ್ಬ ಹುಡುಗ ಗಟ್ಟಿಯಾಗಿ ತಬ್ಕೊಂಡು ಪ್ಲೀಸ್ ನನ್ನ ಅರ್ಥ ಮಾಡ್ಕೋ ಅಂತ ಗೋಗರೀತಿದ್ದ. ಅವನು ಹಾಕಿದ್ದ ಡ್ರೆಸ್ ಸೇಮ್ ಟು ಸೇಮ್ ನಿನ್ನ ಡ್ರೆಸ್ ಹಾಗೆ ಇತ್ತು. ಲವ್ವರ್ಸ್ ಇರಬೇಕು ಅಂದ್ಕೊಂಡು ಅಲ್ಲಿಂದ ಹೋಗಬೇಕು ಅನ್ನೋವಾಗ ಆ ಹುಡುಗಿ ಡಾಕ್ಟರ್ ವರುಣ್ ನನ್ನ ಬಿಟ್ಟರೆ ಸರಿ. ಇಲ್ಲಾಂದ್ರೆ ಜೋರಾಗಿ ಕೂಗಿ ಸೀನ್ ಕ್ರಿಯೇಟ್ ಮಾಡ್ತೀನಿ ಅಂದಾಗ ಸ್ವಲ್ಪವೇ ಇಣುಕಿ ನೋಡಿದಾಗ ಅದು ನೀನೇ ಬ್ರೋ ಎಂದ ಕೂಡಲೇ ಅವನು ಅಲ್ಲಿಂದ ಓಡಲು ನೋಡಿದರೆ ಮನು ಅವನ ಕುತ್ತಿಗೆ ಬಳಸಿ ಹಿಡಿದು. ಎಲ್ಲಿಗೆ ಓಡ್ತಿರೋದು, ಕಂಡವರ ಸ್ಟೋರಿ ಚೆನ್ನಾಗಿ ಹೇಳ್ತೀಯಲ್ಲ, ಈಗ ನಿನ್ನ ಸ್ಟೋರಿ ಹೇಳು ಎಂದು ಮನು ಅವನನ್ನು ಬಿಟ್ಟರೆ ವಂದಿತಾ ತಮ್ಮನೆದುರು ಬಂದು ನಿಂತಳು.
ಈ ಕತೆ ಇನ್ನೂ ಮುಂದುವರಿಯುವುದು. ಯಾರಿಗೆಲ್ಲ ನಮ್ಮ ಸ್ಟೋರಿಗಳು ಇಷ್ಟ ಆಗ್ತಾ ಇದೆಯೋ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನಮಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಹಾಕೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you, thank you so much.